2 ದಿನದಿಂದ ಸುರಿದ ಮಳೆ ಮೂರನೇ ದಿನಕ್ಕೂ ಮುಂದುವರಿದಿದ್ದು ತೀರಾ ಬೇಸರದ ಸಂಗತಿ. ದಿನಗೂಲಿಯವರಿಗೆ ಉಪವಾಸದ ಸಂಕಟ. ಆಫೀಸಿಗೆ ಎಡತಾಕುವವರದಂತೂ ತೀರಾ ಫಜೀತಿ. ಸ್ವಲ್ಪ ಖುಷಿ ಕೊಟ್ಟಿದ್ದು ಶಾಲೆಗೆ ಹೋಗುವ ಪುಟಾಣಿಗಳಿಗೆ. ಶಾಲೆಗೆ ಹೋಗುವ ಹಿಂಸೆ ಇಲ್ಲ, ಮಿಸ್ಗಳ ಬೈದಾಟ, ಹೋಂವರ್ಕ್ ಕಾಟ ತಪ್ಪಿತೆಂದು ಸಂತೋಷ. ಆದರೆ ತಾಯಂದಿರು ಪೂರ್ಣ ಸಂತೋಷ ಅನುಭವಿಸಲು ಬಿಟ್ಟಾರೆ? ಸಿದ್ಧಳಾಗಿ ಶಾರದಾ ಕೊಡೆ ಹಿಡಿದು ಹೊರಗೆ ಬಂದಾಗ ಕೂತಿದ್ದ ಸೇತುರಾಮ್ ಮುಗುಳ್ನಗೆ ಬೀರಿದರು. ಇವತ್ತು ಕೂಡ ಮಳೆ ಬಿಡೋ ಹಂಗಿಲ್ಲ. ಹಾಜರಿ ತೀರಾ ಕಡಿಮೆ ಎಂದೆ. ಇದೊಂದು ದಿನ ರಜಾ ಹಾಕಬಾರ್ದಾ? ಅನುಮಾನಿಸುತ್ತಲೇ ಹೇಳಿದರು. ಇದಕ್ಕೆ ಮೊಮ್ಮಗಳು ಒಪ್ಪಲಾರಳೆಂದು ಅವರಿಗೆ ಗೊತ್ತು. ನಸುನಗುತ್ತಾ ಅವರ ಬಳಿಗೆ ಬಂದವಳು, ನಾನು ನಿಮ್ಮ ಕೈಯಲ್ಲೇ ಬೆಳೆದವಳು ತಾತ. ಪಂಕ್ಚುಯಾಲಿಟಿ ತುಂಬ ಇಂಪಾರ್ಟೆಂಟ್. ನೀವೇ ಹೇಳಿದ್ದೀರಿ. ಬಂದ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದರಾಯಿತು. ಬಗ್ಗಿ ಹೇಳಿದಾಗ ಕಣ್ಣಲ್ಲಿಯೇ ಹೌದೆಂದು ಒಪ್ಪಿಕೊಂಡರು. ಫ್ಲಾಸ್ಕ್ ತಂದು ಅವರ ಮುಂದಿಟ್ಟು ಹಾರ್ಲಿಕ್ಸ್ ಕುಡಿದು ಬಿಡಿ. ಕೊಡೆಯನ್ನು ಬಿಚ್ಚಿ ತಲೆಯ ಮೇಲಿಡಿದು ಹೊರಟಾಗ ಎದ್ದು ಬಂದು ಬಾಗಿಲಲ್ಲಿ ನಿಂತವರು ಕೈ ಬೀಸಿದರು. ಅವರ ದಿನಚರಿಯಲ್ಲಿ ಇದೊಂದು. ಅವಳು ಶಾಲಾ ಕಾಲೇಜಿಗೆ ಹೊರಟಾಗಲೂ ಇದೇ ರೀತಿ ಬಂದು ನಿಲ್ಲುತ್ತಿದ್ದರು. ಈಗಲೂ ಅಷ್ಟೆ. ಮೊಮ್ಮಗಳೇ ತಮ್ಮ ಸಮಸ್ತವೂ ಎನ್ನುವ ಭಾವನೆ. ಮಳೆಯ ಬಿರುಸು ಸ್ವಲ್ಪ ತಗ್ಗಿದ್ದರಿಂದ ಕೆಲವು ಆಟೋಗಳು ನಿಂತಿದ್ದು ಇವಳು ಸಮಯಕ್ಕೆ ಸರಿಯಾಗಿ ಕಾಲೇಜು ತಲುಪಲು ಅನುವಾಯಿತು. ಕಾಲುಗಳ ಕೆಳಗೆ ಹರಿಯುವ ನೀರು ಕೊಳೆ ಕಸವನ್ನು ಹೊತ್ತು ಹೊರಟ ಪ್ರವಾಹದಂತೆ ಭಾಸವಾಗುತ್ತಿತ್ತು. ಗುಡ್ ಮಾರ್ನಿಂಗ್ ಸರ್ ಎಂದಳು. ಪುಸ್ತಕವನ್ನು ಮುಖಕ್ಕೆ ಹಿಡಿದುಕೊಂಡು ಎದುರಾದ ಪ್ರೊಫೆಸರ್ ನಚಿಕೇತಗೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಇವತ್ತು ವಿದ್ಯಾರ್ಥಿಗಳ ಸ್ಟ್ರೆಂತ್ ಮಾತ್ರವಲ್ಲ, ಪ್ರಾಧ್ಯಾಪಕರ ಬರುವು ಕೂಡ ತಗ್ಗಿದೆ. ಸಿಟಿಯಲ್ಲಿರುವ ಜನ ಇಂಥ ಮಳೆಗೆ ಹೆದರಿಬಿಟ್ಟರೆ ಗಡಿಯನ್ನ ನಮ್ಮ ಸೈನಿಕರು ಹೇಗೆ ಕಾಯಬೇಕು? ಬರೀ ಸೋಮಾರಿತನ. ನಿಮ್ಮ ತಂದೆ ಕೂಡ ಅಷ್ಟೇ. ಎಂಥ ಮನುಷ್ಯ. ಅವಳ ತಂದೆಯನ್ನು ನೆನಪು ಮಾಡಿಕೊಂಡರು ಸೇತುರಾಮ್ ಅವರ ಕೊಲೀಗ್. ಮುಗುಳ್ನಕ್ಕು ಸರಿದು ಹೋದರು. ಅದು ನೋವಿನ ನಗು. ಗೆಳೆಯನ ಬಗ್ಗೆ ಅಭಿಮಾನವಿಟ್ಟುಕೊಂಡ ಮನುಷ್ಯ. ಅವರ ಮಗಳು ಎದುರಾದಾಗಲೆಲ್ಲ ನೆನಪಿನಲ್ಲಿದ್ದ ವಿಷಯಗಳನ್ನೆಲ್ಲ ಹೆಕ್ಕಿ ಹೆಕ್ಕಿ ತೆಗೆಯುವುದು ಅವಳ ಸ್ವಭಾವ. ಇದು ಶಾರದಾ ಓದಿದ ಕಾಲೇಜು. ಅವಳಪ್ಪ ಪಾಠ ಮಾಡುತ್ತಿದ್ದ ಕಾಲೇಜು. ಅದೇ ಕಾಲೇಜಿಗೆ ಉಪನ್ಯಾಸಕಿಯಾಗಿ ಬಂದಿದ್ದರೂ ಅವಳಿಗಿಂತ ಹೆಚ್ಚು ವಯಸ್ಸಿನಲ್ಲಿ ಹಿರಿಯರಾದ ವಿದ್ಯಾರ್ಥಿಗಳು ಬಂದು ಪಾಠ ಕೇಳಲು ಕೂಡುತ್ತಿದ್ದರು. ಹಲೋ ಶಾರದಾ, ಕೋಟನ್ನು ಸರಿಯಾಗಿ ಎಳೆದುಕೊಳ್ಳುತ್ತಾ ಚಳಿಯ ನಟನೆ ಮಾಡಿ, ಈ ಮಳೆಯೇನೂ ನಿನ್ನ ಹೆದರಿಸೋಕೆ ಸಾಧ್ಯವಿಲ್ಲ. ಇದೊಂದು ದಿನವಾದರೂ ರಜೆ ಚೀಟಿ ಕಳುಹಿಸಬಾರದಿತ್ತ? ನಿನ್ ಕಡೆ ಬೆಟ್ಟು ಮಾಡಿ ಪ್ರಿನ್ಸಿಪಾಲರು ನಮ್ಮನ್ನ ಬೈತಾರೆ. ಬ್ರಹ್ಮಾಂಡವಾದ ಚಳಿ, ಹಾಸಿಗೆ ಬಿಟ್ಟು ಮೇಲೆ ಏಳೋಕೆ ಮನಸ್ಸು ಬರೋಲ್ಲ, ಕೊಲ್ಲಿಗೆ ಸುಂದರೇಶ್ ಹೇಳಿದ. ಬರೀ ಅವಳ ಮುಗುಳ್ನಗೆಯೇ ಉತ್ತರ. ಅಂದು ಕಾರಿಡಾರಿನಲ್ಲಿ ನಿಂತು ಸುರಿಯುವ ಮಳೆಯನ್ನು ನೋಡುವಂತಾಯಿತೇ ವಿನಃ ಪಾಠಗಳೇನೂ ನಡೆಯಲಿಲ್ಲ.
ಸ್ವಲ್ಪ ಬೇಗನೆ ಆಟೋ ಹಿಡಿದು ಮನೆಗೆ ಬರುವ ವೇಳೆಗೆ ಕಾಶಿಪತಯ್ಯ ಕೂತಿದ್ದರು. ಅಡಿಯಿಂದ ಮುಡಿಯವರೆಗೂ ನೋಡಿದರು. ಮೂರರ ಶಾರದಾಳಿಂದ ಈಗ ಉಪನ್ಯಾಸಕಿಯವರೆಗೂ ಬಲ್ಲವರೇ. ಆತ್ಮೀಯತೆಯ ನೋಟ ಬೀರಿದರು. ನಿನ್ನ ಮೇಲೆ ವಸಂತ ದೊಡ್ಡದಾಗಿ ಆರೋಪ ಮಾಡಿದ್ದಾನೆ. ನೀನು ಫೋನ್ನಲ್ಲಿ ಸಿಗಲಿಲ್ಲ. 2 ಸಲ ಕಾಲೇಜಿಗೆ ಬಂದಾಗಲೂ ಸಿಗಲಿಲ್ಲವಂತೆ. ಅದಕ್ಕೆ ನಿನ್ನ ಕಟ್ಟಿ ಹಾಕೋಕೆ ನನ್ನ ಕಳಿಸಿದ್ದಾನೆ ಎಂದರು ಅರ್ಥಗರ್ಭಿತವಾಗಿ. ಸೇತುರಾಮ್ ಕಡೆ ನೋಟ ಹರಿಸಿದಳು. ತಲೆದೂಗಿದರು. ಬಹುಶಃ ವಸಂತ ಅವಳ ಮದುವೆಯನ್ನು ಆನಂದರಾವು ಬದುಕಿದ್ದಾಗಲೇ, ಎಂದರೆ 12 ವರ್ಷಗಳ ಹಿಂದೆಯೇ ನಿರ್ಧರಿಸಿದ್ದರು. ಆ ಬಗ್ಗೆ ಎಂದಿಗೂ ಯಾರ ತಕರಾರು ಇರಲಿಲ್ಲ. ಮುಂದೆ ತಕರಾರು ಸಾಧ್ಯವಿಲ್ಲ ಎನ್ನುವುದು ಕಾಶಿಪತಯ್ಯನವರ ಉದ್ದೇಶ. ಓದು ಮುಗೀತು. ಮದುವೆ ಮುಂದೂಡೋಕ್ಕೆ ಯಾವುದೇ ಕಾರಣ ಕೊಡೋಕೆ ಸಾಧ್ಯವಿಲ್ಲ. ನಿನ್ನ ಒಪ್ಪಿಗೆ ಸಿಗಲೇಬೇಕು ಅಂತ ಹಠ ಹಿಡಿದು ಕೂತಿದ್ದಾನೆ ಕಾಶಿಪತಿ ಎಂದ ಸೇತುರಾಮ್ ನಗೆಯ ಚಟಾಕಿ ಹಾರಿಸಿದರು. ಅಲ್ಲಿನವರೆಗೂ ಊಟ, ತಿಂಡಿ, ಕಾಫಿ, ಕೊನೆಗೆ ನೀರು ಕೂಡ ಸೇವಿಸೋಲ್ಲ ಅಂತ ಹಠ. ಅದೇನು ಮಾಡ್ತೀಯೋ ಮಾಡು, ಪೂರ್ತಿ ಜವಾಬ್ದಾರಿಯನ್ನ ಅವಳ ಮೇಲೊರೆಸಿ ಕೈ ತೊಳೆದುಕೊಂಡವರಂತೆ ಮಾತಾಡಿದರು. ಮೊಮ್ಮಗಳ ಮೇಲೆ ಅವರ ಅಭಿಮಾನ ಅಷ್ಟರ ಮಟ್ಟಿನದು. 2 ನಿಮಿಷ ತಲೆ ಬಗ್ಗಿಸಿಕೊಂಡು ಕೂತ ಶಾರದಾ ನಿಧಾನವಾಗಿ ಎದ್ದು ತನ್ನ ರೂಮಿಗೆ ಹೋದಳು. ವಸಂತ ಅಪರಿಚಿತನಲ್ಲ. ವಾರದಲ್ಲಿ ಬಂದು ಒಂದೆರಡು ಸಲವಾದರೂ ಭೇಟಿಯಾಗುತ್ತಿದ್ದ. ಬಲವಂತ ಮಾಡಿ ಹೋಟೆಲ್ಗೆ ಕರೆದೊಯ್ಯುತ್ತಿದ್ದ. ಕಲೆತು ಸಿನಿಮಾಗೂ ಹೋದದ್ದುಂಟು. ಅವನ ಮದುವೆಯಾಗುವ ಮುಂಚಿನ ರಸಿಕತೆಗೆ ಅವಳ ಪ್ರೋತ್ಸಾಹವಿಲ್ಲ. ಈ ಕಾರಣಕ್ಕೆ ಕೆಲವೊಮ್ಮೆ ಮುನಿಸಿಕೊಳ್ಳುತ್ತಿದ್ದ. I love you Sharada, ನಿನ್ನ ಬಿಟ್ಟಿರೋಕೆ ನನ್ನಿಂದ ಸಾಧ್ಯವಿಲ್ಲ. ತೀವ್ರ ಪ್ರೇಮಿಯಂತೆ ಪ್ರಲಾಪಿಸಿ ಅವಳ ಮುಖವನ್ನು ಆರಗಲಗೊಳಿಸುತ್ತಿದ್ದ. ಹಿಂದೆಯೇ ಬಂದ ಸೇತುರಾಮ್ ನಿನ್ನ ಮೌನನ ಒಪ್ಪಿಗೆ ಅಂತ ತಿಳ್ಕೊಂಡಿದ್ದಾನೆ ಕಾಶಿಪತಿ. ನಾನು ಕೂಡ ಹಾಗೆ ಅಂದುಕೊಳ್ಳೆ. ಅವರಿಗೆ ಮಾತ್ರವಲ್ಲ, ನಿನ್ನ ಮದುವೆ ವಿಷಯದಲ್ಲಿ ನನಗೂ ಆತುರವೇ. ದೊಡ್ಡ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದ ತೃಪ್ತಿ ನನ್ನದಾಗುತ್ತದೆ. ಅದಕ್ಕಿಂತ ಮತ್ತೇನು ಬೇಕು? ಅವರ ಕಂಠ ಭಾರವಾಗಿದ್ದು ಅವಳ ಗಮನಕ್ಕೆ ಬಂತು. ಸರಿ ತಾತ, ನನಗೆ ಸಿಂಪಲ್ ಮದುವೆ ಇಷ್ಟ. ಆ ವೇಳೆಗೆ ಕಾಶಿಪತಿಗಳ ಪ್ರವೇಶವಾಗಿತ್ತು. ನನಗೂ ಅದು ಇಷ್ಟವೇ. ಆದರೆ ಈ ನೆಪದಲ್ಲಾದರೂ ಬಂಧುಗಳು ಸ್ನೇಹಿತರನ್ನ ಬರಮಾಡಿಕೊಳ್ಳುವ ಆಸೆ. ಕರೆಸಿದ ಜನನ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಬೇಕಾದರೆ ದೊಡ್ಡ ಛತ್ರವೇ ಆಗಬೇಕು. ಅದಕ್ಕೆ ಅನುಗುಣವಾಗಿ ಊಟ ತಿಂಡಿಯ ಏರ್ಪಾಟು ಆಗಬೇಕು. ಅದಕ್ಕೆಲ್ಲ ಜನ ಬೇಕು. ಇಷ್ಟು ಸಾಕ? ಪಡೆದುಕೊಂಡ ಛತ್ರಕ್ಕೆ ಸರಿಯಾಗಿ ಅಲಂಕಾರ ಬೇಕು. ಇಂಥದ್ದೆಲ್ಲ ಇರುತ್ತೆ. ಅದಕ್ಕೆ ಖಂಡಿತ ನಿನ್ನ ತಕರಾರು ಇರೋಲ್ಲ. ಒಬ್ಬನೇ ಮಗ, ರಾಗ ಎಳೆದರು. ಒಪ್ಪಿಸಿದರೂ ಕೂಡ. ಸೇತುರಾಮ್ ಕೂಡ ಏನೂ ಹೇಳಲಾರದೆ ಹೋದರು. ಅವಳ ಮದುವೆಗಾಗಿ ಬ್ಯಾಂಕ್ನಲ್ಲಿ ಇರಿಸಿದ್ದ ಹಣವನ್ನು ಪೂರ್ತಿಯಾಗಿ ಕಾಶಿಪತಿಗೆ ಒಪ್ಪಿಸಿದರು. ಈ ಇಷ್ಟು ಹಣದಲ್ಲೇ ಮದುವೆ ಮುಗೀಲಿ. ಅಷ್ಟೋ ಇಷ್ಟೋ ಹೆಚ್ಚಿಗೆ ಖರ್ಚಾದರೆ ಆ ಹಣ ನಿಂಗೆ ಸಿಗುತ್ತೆ, ಮಿಕ್ಕಿದ್ದು ನಿನ್ನಿಷ್ಟ ಎಂದರು. ನಿರಂತರವಾಗಿ ಈ ವಿವಾಹದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿತ್ತು. ಕಾಶಿಪತಿ ಆನಂದ ಫ್ರೆಂಡಾಗಿ ಮನೆಗೆ ಬರುತ್ತಿದ್ದವನು ಒಂದೇ ತಿಂಗಳಲ್ಲಿ ಮದುವೆಯಾದರು.
ವಿವಾಹವಾದ ವರ್ಷವೇ ಗಂಡು ಕೂಸನ್ನು ಹೆತ್ತು ಅವರ ಕೈಯಲ್ಲಿಟ್ಟು ಮಡದಿ ಮರಣಿಸಿದಾಗ ಒಂಟಿಯಾದರು. ಅದೇ ರಿಪೀಟ್ ಆಯಿತು. ಆನಂದರಾವ್ ಹೆಂಡತಿ ಮದುವೆಯಾದ 5ನೇ ವರ್ಷದಲ್ಲಿ ಒಂದು ಹೆಣ್ಣು ಮಗುವನ್ನು ಹೆತ್ತು ಕಣ್ಮುಚ್ಚಿಕೊಂಡಾಗ ಅವರು ಒಂಟಿಯಾದರು. ಈ ಒಂಟಿತನ ಅವರ ಗೆಳೆತನವನ್ನು ಮತ್ತಷ್ಟು ಭದ್ರಗೊಳಿಸಿತ್ತು. ಕಾಶಿಪತಿಗಳು ಹೋದ 1 ಗಂಟೆಯ ನಂತರ ಅವಳು ರೂಮಿನಿಂದ ಹೊರಗೆ ಬಂದದ್ದು. ನೀನು ಬರಲಿ ಅಂತ ಕಾಯ್ತಾ ಇದ್ದೆ. ವಿವಾಹ ಬದುಕಿಗೊಂದು ಮುಖ್ಯವಾದ ತಿರುವು. ಟೆನ್ಷನ್ ಇರೋದು ಸಹಜ. ಸಿಂಪ್ಲಿಸಿಟಿ ನಿನ್ನ ಸ್ವಭಾವ. ಹಾಗಂತ ಬೇರೆಯವರನ್ನು ನೋಯಿಸೋಕೆ ಸಾಧ್ಯನಾ? ಜೀವನ ನಿಂತಿರೋದೇ ಸಾಮರಸ್ಯದ ಮೇಲೆ. ವ್ಯಕ್ತಿ ವ್ಯಕ್ತಿಯ ನಡುವೆ ಡಿಫರೆನ್ಸ್ ಸಹಜ. ವಿಚಾರ ಸಾಮ್ಯ ಎಷ್ಟು ದಂಪತಿಗಳ ನಡುವೆ ಇದೆ? ಪ್ರೀತಿ ಎಲ್ಲಾನು ತೂಗಿಸಿಕೊಂಡು ಹೋಗುತ್ತೆ, ಬುದ್ಧಿ ಹೇಳಿದರು. ಬೌದ್ಧಿಕವಾಗಿ ಬೆಳೆದ ಮಾಸ್ಟರ್ ಡಿಗ್ರಿಯಲ್ಲಿ ಚಿನ್ನದ ಪದಕ ಪಡೆದ ಶಾರದಾ ಮೌನವಾಗಿ ಆಲಿಸಿದಳು. ವೈವಾಹಿಕ ದಾಂಪತ್ಯ ಅಂಥ ವಿಷಯಗಳಲ್ಲಿ ತನ್ನ ತಿಳುವಳಿಕೆ ಕಡಿಮೆ ಎಂದುಕೊಂಡು ಮುಂಗೊಟ್ಟಿದಳು. ತಕ್ಷಣವೇ ದೊಡ್ಡದಾಗಿ ವಿವರವಾಗಿ ಅಮೆರಿಕದಲ್ಲಿದ್ದ ಕಿರಿಯ ಮಗನಿಗೆ ಪತ್ರ ಬರೆದರು. ಆನಂದ್, ಅರವಿಂದ ಇಬ್ಬರು ಗಂಡು ಮಕ್ಕಳು ಸೇತುರಾಮ್ಗೆ. ಆನಂದ್ ಎಷ್ಟು ಸರಳ ಜೀವನವನ್ನು ಇಷ್ಟಪಡುತ್ತಿದ್ದರೋ ಅಷ್ಟೇ ಅದಕ್ಕಿಂತ ಹೆಚ್ಚು ಗ್ಲಾಮರಸ್ ಆಗಿರಲು ಇಷ್ಟಪಡುತ್ತಿದ್ದ. ಅರವಿಂದ ಮೊದಲಿನಿಂದಲೂ ಅಮೆರಿಕದಲ್ಲಿ ಹೋಗಿ ನೆಲೆಸಲು ಆಸೆಪಟ್ಟು ಅದನ್ನು ಪೂರ್ಣ ಮಾಡಿಕೊಂಡಿದ್ದರು. 2 ವರ್ಷಕ್ಕೋ 3 ವರ್ಷಕ್ಕೋ ಭಾರತಕ್ಕೆ ಬಂದು ಹೋಗುತ್ತಿದ್ದವನು 5 ವರ್ಷಗಳಿಂದ ಬಂದಿರಲಿಲ್ಲ. ಏನೇನೋ ಸಬೂಬು, ಖರ್ಚು ವೆಚ್ಚದ ಬಗ್ಗೆ ಹೇಳುತ್ತಿದ್ದ. ಕೆಲಸದ ಒತ್ತಡದ ಬಗ್ಗೆ ಬರೆಯುತ್ತಿದ್ದ. ಶಾರದಾಗೊಂದು ಮದುವೆ ಮಾಡಿ ಮುಗಿಸಿ ಬಂದು ನಮ್ಮ ಜೊತೆ ಇದ್ದುಬಿಡು, ನಾನು ಮಗನೇ. ಪ್ರತಿಯೊಂದು ಪತ್ರದಲ್ಲೂ ಇಂಥ ವಾಕ್ಯವಿರುತ್ತಿತ್ತು. ಅದನ್ನು ಓದಿದಾಗಲೆಲ್ಲ ಶಾರದಾ ಗಂಭೀರವಾಗುತ್ತಿದ್ದಳು. ಅವಳ ಬದುಕು ದಿನಚರಿಯಲ್ಲಿ ಒಂದಾಗಿದ್ದ ತಾತ ಕೆಲವು ಕಾಲ ಅಲ್ಲಿ ಹೋಗಿರುವುದು ಅವಳಿಗೆ ಸಮ್ಮತವೆನಿಸುತ್ತಿತ್ತು. ಆದರೆ ಏಕೈಕ ಕೊಂಡಿ. ಅದನ್ನು ನೆನೆದರೆ ಮರಳುಗಾಡಿನಲ್ಲಿ ನಿಂತ ಅನುಭವವಾಗುತ್ತಿತ್ತು. ಆಗ ವಿವಾಹ ತೀರಾ ಅನಿವಾರ್ಯವೆನಿಸುತ್ತಿತ್ತು. 3 ದಿನದಿಂದ ಒಂದೇ ಸಮನೆ ಸುರಿದ ಮಳೆ ಹೆಚ್ಚು ಕಡಿಮೆ ನಿಂತೇ ಹೋಯಿತು ಎನ್ನುವಂತೆ ಆಕಾಶ ಬೆಳ್ಳಗಾದಾಗ ತಾತ ಮೊಮ್ಮಗಳು ಬಂದು ಹೊರಗೆ ನಿಂತರು. ತಾತ, ಒಂದು ಮಾತು ಕೇಳ ಎಂದಳು ಎತ್ತಲೋ ನೋಡುತ್ತಾ. ಸೇತುರಾಮ್ ಕಣ್ಣು ಮಂಜಾಯಿತು. ನೀನು ಏನು ಕೇಳ್ತೀಯ ಅಂತ ನಂಗೆ ಗೊತ್ತು. ನಿನ್ನ ವಿವಾಹವಾದ್ಮೇಲೆ ಅಮೆರಿಕಾಗೆ ಹೋಗಿ ಬಿಡ್ತೀನಿ ಅಂತ ತಾನೆ. ಹೋದರೂ ಅವನ ಮನಸ್ಸು ಸಮಾಧಾನಕ್ಕೆ 6 ತಿಂಗಳೋ ವರ್ಷವೋ ಉಳಿಬಹುದಷ್ಟೇ. ಆಮೇಲೆ ಹಿಂತಿರುಗಿ ಬಿಡ್ತೀನಿ. ಈ ವಯಸ್ಸಿನಲ್ಲಿ ಇಲ್ಲೇ ಇರಬೇಕು. ಇಲ್ಲಿನ ಗಾಳಿ ಮಣ್ಣು ಪಂಚಭೂತಗಳಲ್ಲಿ ಬೆರೆತು ಹೋಗಬೇಕು. ಭಾವೋದ್ವೇಗದಿಂದ ಮಾತಾಡಿದಾಗ ಅವರ ಬಾಹುಗಳಲ್ಲಿ ಸೇರಿ ಹೋಗಿ ಕಣ್ಣೀರು ಸುರಿಸಿದಳು. ವಸಂತ ಒಳ್ಳೆ ಹುಡುಗ. ಅವನದು ಬಿಸಿನೆಸ್ ಲೈನ್ ವಿಚಾರಗಳು, ದೃಷ್ಟಿಗಳು ಬೇರೆಯಾಗುತ್ತೆ. ಅದರಿಂದ ಯಾಕೋ ಸುಮ್ಮನಾಗಿ ಬಿಟ್ಟರು ಸೇತುರಾಮ್. ತುಂಬು ಅನುಭವ, ಸಮಾಜವನ್ನು ತೆರೆದ ಕಣ್ಣುಗಳಿಂದ ನೋಡಿದ ವಿಮರ್ಶಿಸಿದ ವ್ಯಕ್ತಿ. 100 ದಂಪತಿಗಳಲ್ಲಿ ಅವರ ಪ್ರಕಾರ ಒಂದೆರಡು ಜೋಡಿಗಳಲ್ಲಿ ವಿಚಾರ ಸಾಮ್ಯವಿರಬಹುದು. ಹಾಗೆಂದು ಬೇರೆಯವರೆಲ್ಲ ಅಸುಖಿಗಳೆಂದು ಹೇಳುವುದು ತಪ್ಪು. 4 ದಿನಗಳ ನಂತರ ಸಿಕ್ಕ ಪ್ರೊಫೆಸರ್ ರಂಗೇಗೌಡರು, ನಿನ್ನ ಮದುವೆ ವಿಷಯ ಗೊತ್ತಾಯಿತು. ವಸಂತನ ಒಂದೆರಡು ಸಲ ನೋಡಿದ್ದೀನಿ. ಮಾತಿನ ವೈಖರಿ, ಮುಖಲಕ್ಷಣ ನೋಡಿದರೆ ಬೌದ್ಧಿಕ ಬೆಳವಣಿಗೆ ಕಮ್ಮಿ ಅನಿಸುತ್ತೆ.
ಅಳುವ ಹೃದಯನ ಸಮಾಧಾನ ಪಡಿಸಬಹುದು. ಸಿಡಿಯುವ ಮಿದುಳಿಗೆ ಸಾಂತ್ವನ ಹೇಳೋದು ಕಷ್ಟ. ಒಂದಿಷ್ಟು ಯೋಚಿಸು. ಎರಡು ಮದುವೆಯಾದೆ, ಏನೇನೂ ಪ್ರಯೋಜನವಿಲ್ಲ. ಬಡಿದಾಡೋದಕ್ಕಿಂತ ವೈವಾಹಿಕ ಬಂಧನದಿಂದ ಹೊರಬರುವುದೇ ಉತ್ತಮವೆನಿಸಿತು. ಚೇಚೆ ತಲೆ ಕೊಡವಿಕೊಂಡು ಹೋದರು. ಶಾರದನ ಒಂದಿಷ್ಟು ಯೋಚನೆಯ ಆಳಕ್ಕೆ ತಳ್ಳಿತು ರಂಗೇಗೌಡರ ಮಾತುಗಳು. ಅವರ ಮೊದಲ ಮದುವೆ ತಾಯಿ ತಂದೆಯರ ಬಲವಂತದಿಂದ ನಡೆದರೂ ಎರಡನೆಯದು ಪ್ರೇಮ ವಿವಾಹ. ಅವರ ಕೊಲೀಗ್ ಶಾಂತನ ಪ್ರೇಮಿಸಿ ಮದುವೆಯಾಗಿದ್ದರು. ಮುಂದುವರಿಯುವುದು.